Hello friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ ನಾವು ಒಂಬತ್ತನೇ ತರಗತಿ ಕನ್ನಡ ಪದ್ಯ ಎರಡು ಹೊಸ ಹಾಡು, ಈ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣದ ಅಂಶಗಳನ್ನು ನೋಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇ ಮೇನಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್, ನನ್ನ ವಿಡಿಯೋಸ್ ನಿಮಗಿಷ್ಟ ಆದರೆ ಪ್ಲೀಸ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಓಕೆ, the first question, ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವರು? ಉತ್ತರ, ಕವಿ ನವಭಾವ, ನವಜೀವ, ನವಶಕ್ತಿ ತುಂಬಿಸುವ ಹಾಡು ಹಾಡಬೇಕೆಂದು ಬಯಸುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ವೀರಧ್ವನಿ ಹೇಗೆ ಏರಬೇಕು? ಉತ್ತರ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಮೂರನೇ ಪ್ರಶ್ನೆ, ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಉತ್ತರ, ಜಾತಿ, ಕುಲ, ಮತ, ಧರ್ಮ ಪಾಶಗಳನ್ನು ಕಡಿದೊಗೆಯಬೇಕು. ನೆಕ್ಸ್ಟ್ ಪ್ರಶ್ನೆ, ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಉತ್ತರ, ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಐದನೇ ಪ್ರಶ್ನೆ, ಬಾನು ಭುವಿ ಯಾವುದರಿಂದ ಬೆಳಗಬೇಕು? ಉತ್ತರ, ಜಡ ನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನುಭುವಿ ಬೆಳಗಬೇಕು. ಎರಡನೇ ಮೇನ್ ಬಂದ್ಬಿಟ್ಟು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಈ ಪ್ರಶ್ನೆಯ ಉತ್ತರಗಳನ್ನು ನೋಡೋಣ. ಅದರೊಳಗಡೆ ಮೊದಲನೇ ಪ್ರಶ್ನೆ, ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾರೆ? ಉತ್ತರ, ಕವಿ ನವಭಾವ, ನವಜೀವ ಮತ್ತು ನವಶಕ್ತಿಯನ್ನು ತುಂಬಿಸುವ ಹಾಡನ್ನು ಹಾಡಿದಾಗ ತೀವ್ರತರವಾದ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕೆಂದು ಬಯಸುತ್ತಾರೆ. ಎರಡನೆಯ ಪ್ರಶ್ನೆ, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ? ಉತ್ತರ, ಕವಿ ಜಾತಿ, ಕುಲ, ಮತ, ಧರ್ಮದ ಪಾಶಗಳನ್ನು ಕಡಿದೊಗೆದು ಎದೆ ಹಿಗ್ಗಿ ಹಾಡುವ ಹಾಡು ಯುಗ ಯುಗಗಳಾಚೆಗೂ ಲೋಕಲೋಕಾಂತರದಲ್ಲಿ ಗುಡುಗಬೇಕೆಂದು ಆಶಿಸುತ್ತಾರೆ. ಮೂರನೆಯ ಪ್ರಶ್ನೆ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಉತ್ತರ, ಕವಿ ಈ ಹಾಡು ಹೊಸತು ಎಂದು ಹೇಳಲು ಕಾರಣವೆಂದರೆ ಇದು ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ ಹಾಡಾಗಿದೆ. ಅಲ್ಲದೆ ಇದು ಹಳೆಯ ಮೌಢ್ಯವನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಶಕ್ತಿ ಹೊಂದಿದೆ.
ಹಾಗಾಗಿ ಕವಿ ಈ ಹಾಡನ್ನ ಹೊಸತು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೇನ್ ಬಂದಿಟ್ಟು ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಸೊ ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಹೊಸ ಹಾಡು ಕವನವು ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ, ಹೊಸ ಆಶಯವನ್ನು, ಜೀವನದ ಗತಿಯನ್ನು ಬದಲಿಸಿ ಹೊಸ ಹುರುಪನ್ನು ತುಂಬಬಲ್ಲ ಹಾಡನ್ನು ಕುರಿತು ಹೇಳುತ್ತದೆ. ಕವಿಯ ಆಶಯದಂತೆ ಈ ಹಾಡು ನವಭಾವ, ನವಜೀವ ಮತ್ತು ನವಶಕ್ತಿಯನ್ನು ತುಂಬಿ ತೀವ್ರತರವಾದ ಗಂಭೀರ ಭಾವನೆಯ ತೆರೆಯಂತೆ ಹರಡಿ ವೀರಧ್ವನಿಯಾಗಿ ಮೊಳಗಬೇಕು. ಜಾತಿ, ಕುಲ, ಮತ, ಧರ್ಮದಂತಹ ಪಾಶಗಳನ್ನು ಕಡೆದೊಗೆದು ಎದೆ ಹಿಗ್ಗಿ ಹಾಡುವ ಈ ಹಾಡು ಯುಗ ಯುಗಗಳಾಚೆಗೂ ಲೋಕಲೋಕಾಂತರದಲ್ಲಿ ಗುಡುಗಬೇಕು. ಉನ್ನತ ಹಿಮಾಲಯದ ಶಿಖರಗಳನ್ನೇರಿ ಈ ಹಾಡಿನ ನುಡಿಗುಂಡುಗಳು ಹತ್ತು ದಿಕ್ಕುಗಳಲ್ಲಿ ಹಾರಿ ಭಯವನ್ನು ಬೆನ್ನಟ್ಟಬೇಕು. ಗಂಡೆದೆಯ ಗರ್ಜನೆಗೆ ಮೂವತ್ತು ಮುಕ್ಕೋಟಿ ಕಂಠಗಳು ಬೆರೆತು ಭೂಮಿಯ ಆಳದಲ್ಲಿ ಮತ್ತು ಆಕಾಶದಲ್ಲಿ ಮಾರ್ದನಿಗಳು ಏಳಬೇಕು. ಜಡ ನಿದ್ರೆಯನ್ನು ಸೀಳಿ ಹಾಕುವ ವೀರಾಟ್ಟಹಾಸದಿಂದ ಬಾನು ಮತ್ತು ಭೂಮಿ ಎರಡೂ ಬೆಳಗಬೇಕು ಮತ್ತು ನಡನುಡಿಗಳಲ್ಲಿ ಹೆಜ್ಜೆಯ ತಾಳದಲ್ಲಿ ಕ್ರಾಂತಿಯ ಕಿಡಿ ಕೆರಳಬೇಕು. ಸಾರಿ, ಅದು ನಾಡು ನುಡಿಗಳಲ್ಲಿ ಅಂತ, ಅದು ನಡನುಡಿ ಅಲ್ಲ, ಸಾರಿ ನಾಡು ನುಡಿ. ಸೊ ಅದೊಂದು ಸ್ವಲ್ಪ ಕರೆಕ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಪಾಯಿಂಟ್, ಈ ಹಾಡು ಹಿಂದೆಂದೂ ಇರಲಿಲ್ಲ, ಅಂದಿನ ನೋವುಗಳು ಮುಗಿದಿವೆ, ಇದು ಹೊಸತು, ನಿತ್ಯ ನೂತನವಾದ ಹಾಡಾಗಿದೆ ಎಂದು ಕವಿ ಹೇಳುತ್ತಾರೆ. ಈ ಹಾಡು ಎಲ್ಲ ಕೀಳಿರಿಮೆಗಳನ್ನು ಕಡಿದೊಗೆದು ಹೊಸ ಹುರುಪನ್ನು ತುಂಬುವಂಥದ್ದಾಗಿದೆ. ಇದು ಸ್ಫೂರ್ತಿಯ ಚಿಲುಮೆಯಾಗುವ ಹಾಡಾಗಿದ್ದು ಯಾವಾಗಲೂ ಹೊಸದಾಗಿರಬೇಕು ಎಂಬುದು ಪದ್ಯದ ಪ್ರಮುಖ ಆಶಯವಾಗಿದೆ. ಇದಿಷ್ಟು ನಾವು ಸಾರಾಂಶದಲ್ಲಿ ಬರಿಬೇಕಾಗತ್ತೆ. ಇನ್ನು ಹೆಚ್ಚಿನದಾಗಿ ನೀವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಆ್ಯಡ್ ಮಾಡ್ಕೊಬಹುದು. ನೆಕ್ಸ್ಟ್ ಮೇನ್ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೇ ಸಂದರ್ಭ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಸಂದರ್ಭ, ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಲಾಗಿದೆ. ಕವಿ ಹೊಸ ಯುಗದ ನಿರ್ಮಾಣಕ್ಕೆ ಹೊಸ ಹಾಡಿನ ಅಗತ್ಯವನ್ನು ಒತ್ತಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಕವಿ ಹಾಡುವ ಹಾಡು ಕೇವಲ ಮನರಂಜನೆಯಾಗಿರದೆ ಅದು ನವಭಾವ, ನವಜೀವ ಮತ್ತು ನವಶಕ್ತಿಯನ್ನು ತುಂಬುವಂತಿರಬೇಕು ಎಂಬ ಆಶಯವನ್ನು ಈ ನುಡಿಗಳು ವ್ಯಕ್ತಪಡಿಸುತ್ತವೆ. ಹಾಡು ಸಮಾಜದಲ್ಲಿ ಒಂದು ತೀವ್ರತರವಾದ ಗಂಭೀರವಾದ ಭಾವನೆಯನ್ನು ಮೂಡಿಸಬೇಕು.
ಆ ಮೂಲಕ ಒಂದು ವೀರಭರಿತ ಧ್ವನಿ ಕೇಳಿ ಬರಬೇಕು. ಅದು ಬದಲಾವಣೆಯ ಸಂಕೇತವಾಗಿರಬೇಕು ಎಂದು ಕವಿ ಕರೆ ನೀಡಿದ್ದಾರೆ. ಇದು ಕವಿಯ ಕ್ರಾಂತಿಕಾರಿ ಚಿಂತನೆಯನ್ನು ಬಿಂಬಿಸುತ್ತದೆ. ಓಕೆ, ಇಲ್ಲಿ ಸ್ವಾರಸ್ಯ ಅಂತಂದ್ರೆ ಇದು ಕವಿಯ ಕ್ರಾಂತಿಕಾರಿ ಚಿಂತನೆಯನ್ನ ಬಿಂಬಿಸುತ್ತದೆ. ಸೊ ಬನ್ನಿ ನೋಡೋಣ. ನೆಕ್ಸ್ಟು ಎರಡನೇ ಸಂದರ್ಭ. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಉತ್ತರ ಸಂದರ್ಭ ಈ ವಾಕ್ಯವು ಕಯ್ಯಾರ ಕಿಞ್ಞಣ್ಣರಾಯ್ ಅವರು ಹೊಸ ಹಾಡು ಅವರ ಹೊಸ ಹಾಡು ಕವನದಿಂದ ಆಯ್ದಿದ್ದು, ಜಾತಿ, ಕುಲ, ಮತ, ಧರ್ಮಗಳಂತಹ ಪಾಶಗಳನ್ನು ಕಡಿದೊಗೆದು ಎಲ್ಲೆಡೆ ಹೊಸ ಆಶಯಗಳನ್ನು ತುಂಬುವ ಹಾಡಿನ ವ್ಯಾಪಕತೆಯನ್ನು ಕವಿ ವಿವರಿಸುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಕವಿ ಹಾಡಲು ಬಯಸುವ ಹೊಸ ಹಾಡು ಒಂದು ನಿರ್ದಿಷ್ಟ ಪ್ರದೇಶ ಅಥವಾ ಕಾಲಕ್ಕೆ ಸೀಮಿತವಾಗಿರಬಾರದು ಎಂಬುದನ್ನು ಈ ನುಡಿಗಳು ಸೂಚಿಸುತ್ತವೆ. ಅದು ಯುಗಗಳ ಆಚೆಗೂ ಲೋಕಲೋಕಾಂತರದಲ್ಲೂ ತನ್ನ ಪ್ರಭಾವವನ್ನು ಬೀರಬೇಕು. ಅದರ ಕ್ರಾಂತಿಕಾರಿ ಸಂದೇಶವು ಪ್ರತಿಯೊಬ್ಬರ ಹೃದಯವನ್ನು ತಲುಪಿ ಸಾರ್ವತ್ರಿಕ ಬದಲಾವಣೆಗೆ ಪ್ರೇರಣೆಯಾಗಬೇಕು ಎಂಬ ಕವಿಯ ವಿಶಾಲ ದೃಷ್ಟಿಕೋನ ಇಲ್ಲಿ ಸ್ಪಷ್ಟವಾಗುತ್ತದೆ. ಇದಿಷ್ಟು ಎರಡನೆಯ ಸಂದರ್ಭಕ್ಕೆ ಅದರ ಒಂದು ಸಂದರ್ಭ ಮತ್ತೆ ಸ್ವಾರಸ್ಯವಾಗಿದೆ. ಸೊ ಬನ್ನಿ ನಾವಿವಾಗ ಮೂರನೇದು ನೋಡೋಣ. ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನು ಭುವಿ ಬೆಳಗಬೇಕು. ಇದರ ಒಂದು ಸಂದರ್ಭ ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಕವನದಲ್ಲಿ ಕವಿ ಸಮಾಜದಲ್ಲಿ ಹೊಸ ಚೈತನ್ಯವನ್ನು ತರುವ ಹಾಡಿನ ಶಕ್ತಿಯನ್ನು ವರ್ಣಿಸುವಾಗ ಈ ಮಾತು ಮೂಡಿಬಂದಿದೆ. ಸ್ವಾರಸ್ಯ ಬಂದ್ಬಿಟ್ಟು ಈ ವಾಕ್ಯವು ಸಮಾಜದಲ್ಲಿ ಆವರಿಸಿರುವ ಜಡತ್ವ, ನಿರ್ಲಿಪ್ತತೆ ಮತ್ತು ಅಜ್ಞಾನದಂತಹ ಜಡನಿದ್ರೆಯನ್ನು ಸೂಚಿಸುತ್ತದೆ. ಕವಿಯು ಈ ನಿದ್ರೆಯನ್ನು ವೀರಾಟ್ಟಹಾಸದಂತಹ ಪ್ರಬಲವಾದ ಸ್ಫೂರ್ತಿದಾಯಕವಾದ ಹಾಡಿನ ಮೂಲಕ ಸೀಳಿ ಹಾಕಬೇಕೆಂದು ಬಯಸುತ್ತಾರೆ. ಆ ಹಾಡಿನ ಪ್ರಭಾವದಿಂದ ಬಾನು ಮತ್ತು ಭೂಮಿ ಎರಡೂ ಬೆಳಗಬೇಕು. ಅಂದರೆ ಇಡೀ ಪರಿಸರ ಮತ್ತು ಮನಸ್ಸು ಹೊಸ ಜ್ಞಾನ ಮತ್ತು ಜಾಗೃತಿಯಿಂದ ತುಂಬಿ ಪ್ರಕಾಶಿಸಬೇಕು ಎಂಬ ಆಳವಾದ ಅರ್ಥವನ್ನು ಇದು ಹೊಂದಿದೆ. ನೆಕ್ಸ್ಟ್ ಪ್ರಶ್ನೆ, ನಡೆ ನುಡಿಗಳೆಡೆಯಲ್ಲಿ ಪತ ಪದತಾಳ ಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಉತ್ತರದಲ್ಲಿ ಸಂದರ್ಭ ಈ ವಾಕ್ಯವರು ವಾಕ್ಯವು ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಕವನದಿಂದ ಆಯ್ದದ್ದು. ಹೊಸ ಹಾಡಿನ ಪ್ರಭಾವವು ಕೇವಲ ಆಲಿಸುವಿಕೆಗೆ ಸೀಮಿತವಾಗದೆ ಅದು ಜೀವನದ ಪ್ರತಿಯೊಂದು ಅಂಶದಲ್ಲೂ ಬದಲಾವಣೆ ತರಬೇಕು ಎಂದು ಕವಿ ಆಶಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ಸ್ವಾರಸ್ಯ: ಹಾಡಿನ ಕ್ರಾಂತಿಕಾರಿ ಸಂದೇಶವು ಜನರ ಆಲೋಚನೆ ಮತ್ತು ನಡವಳಿಕೆಗಳಲ್ಲಿ ಪ್ರತಿಫಲಿಸಬೇಕು ಎಂಬುದನ್ನು ಈ ನುಡಿಗಳು ಒತ್ತಿ ಹೇಳುತ್ತವೆ. ಕೇವಲ ಸಿದ್ಧಾಂತದಿಂದಲ್ಲ, ಬದಲಾಗಿ ದೈನಂದಿನ ಜೀವನದಲ್ಲಿ, ಮಾತುಗಳಲ್ಲಿ ಮತ್ತು ಹೆಜ್ಜೆಗಳಲ್ಲಿ ಕ್ರಾಂತಿಯ ಕಿಡಿ ಕೆರಳಬೇಕು. ಅಂದರೆ ಹೊಸ ಹಾಡು ಜನರಲ್ಲಿ ಬದಲಾವಣೆಯ ಮನೋಭಾವವನ್ನು ಮೂಡಿಸಿ ಅದನ್ನು ಕಾರ್ಯರೂಪಕ್ಕೆ ತರುವ ಪ್ರೇರಣೆಯಾಗಬೇಕು ಎಂಬ ಕವಿಯ ಕಲ್ಪನೆ ಇಲ್ಲಿ ಸುಂದರವಾಗಿ ವ್ಯಕ್ತವಾಗಿದೆ. ಲಾಸ್ಟ್ ಸಂದರ್ಭ ಇದೋ ಮೊದಲು ಮುನ್ನಿಲ್ಲ. ಈ ಸಂದರ್ಭ ಕಯ್ಯಾರ ಕಿಞ್ಞಣ್ಣರೈ ಅವರ ಹೊಸ ಹಾಡು ಪದ್ಯದ ಕೊನೆಯ ಚರಣದಲ್ಲಿ ಕವಿ ಈ ಹಾಡಿನ ಅನನ್ಯತೆ ಮತ್ತು ಹೊಸತನವನ್ನು ಒತ್ತಿ ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬರುತ್ತದೆ. ಸ್ವಾರಸ್ಯ: ಈ ನುಡಿಗಳು ಕವಿ ಹಾಡುತ್ತಿರುವ ಹಾಡು ಕೇವಲ ಸಾಂಪ್ರದಾಯಿಕ ಹಾಡಲ್ಲ, ಬದಲಾಗಿ ಇದು ಹಿಂದಿನ ಎಲ್ಲ ಹಳೆಯ ಆಲೋಚನೆಗಳು, ಸಂಪ್ರದಾಯಗಳು ಮತ್ತು ಮೌಢ್ಯಗಳನ್ನು ಮೀರಿ ಹೊಸ ಯುಗವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಸಾರುತ್ತದೆ. ಇದು ಒಂದು ಕ್ರಾಂತಿಕಾರಿ ಘೋಷಣೆಯಾಗಿದ್ದು, ಹಳೆಯದನ್ನು ತ್ಯಜಿಸಿ ಹೊಸ ಮತ್ತು ಪ್ರಗತಿಪರ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕೆಂಬ ಕವಿಯ ದೃಢ ಸಂಕಲ್ಪವನ್ನು ಬಿಂಬಿಸುತ್ತದೆ. ಇದಿಷ್ಟು ಅಭ್ಯಾಸಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೋತ್ತರಗಳಾಗಿವೆ. ನೆಕ್ಸ್ಟ್ ಮೇನಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಧ್ವನಿ, ದನಿ, ಯುಗ, ಜುಗ. ಲೋಕಾಂತರ, ಲೋಕ ಪ್ಲಸ್ ಅಂತರ, ಸವರ್ಣ ದೀರ್ಘ ಸಂಧಿ. ಉನ್ನತೋ ಉನ್ನತೋನ್ನತ ಗುಣಸಂಧಿ. ಬಾನು ಆಕಾಶ, ಭಾನು ಅಂತ ಅಂದ್ರೆ ಸೂರ್ಯ. ನೆಕ್ಸ್ಟ್ ಮೇನಲ್ಲಿ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಹೊಸಹಾಡು ಪದ್ಯದ ಆಕಾರ ಆಕರ ಗ್ರಂಥ ಶತಮಾನದ ಗಾನ. ಹೊಸಹಾಡು ಪದ್ಯದ ಕವಿ ಕಯ್ಯಾರ ಕಿಞ್ಞಣ್ಣರೈ. ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಇದಿಷ್ಟು ಸಹ ವ್ಯಾಕರಣ ಭಾಗಕ್ಕೆ ಸಂಬಂಧಿಸಿದೆ. Thank you friends. ಇಲ್ಲಿಯವರೆಗೆ ನನ್ನ ಚಾನಲ್ನ ಎಲ್ಲ ವೀಡಿಯೋಸ್ಗಳನ್ನು ವೀಕ್ಷಿಸಿ ಪ್ರೋತ್ಸಾಹಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.